ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ ನಿನ್ನೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದೇನ್ ನ್ಯೂಸ್, ಎಷ್ಟರ ಮಟ್ಟಿಗೆ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಯಾವ ಸ್ಟಾಕ್ಗಳು ಅನ್ನೋ ಎಲ್ಲ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲು ನ್ಯೂಸ್ ಅನ್ನ ನೋಡ್ಕೊಂಡು ಮುಂದುವರಿಯೋಣ. ಈ ನ್ಯೂಸ್ ಬಂದಿರೋದು ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಂತಂದ್ರೆ ಅದು ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ನ್ಯೂಸ್ ಬಂದಿದೆ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಯಾವೆಲ್ಲ ಸ್ಟಾಕ್ಗಳು ಕೆಲಸ ಮಾಡ್ತವೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ನ್ಯೂಸ್ ಏನು ಅಂತ ತಿಳ್ಕೊಂಡು ಸ್ಟಾಕ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ನ್ಯೂಸ್ ನೋಡಬಹುದು. India sets annual defence production target of rupees three lakh crore and defence exports worth rupees fifty thousand crore by twenty twenty eight twenty nine. ಅಂದ್ರೆ ಮುಂದಿನ ನಾಲ್ಕು ವರ್ಷಗಳಲ್ಲಿ ಸರ್ಕಾರ ನಮ್ಮ ಡಿಫೆನ್ಸ್ ಪ್ರೊಡಕ್ಷನ್ ಮೂರು ಲಕ್ಷ ಕೋಟಿಗೆ ಏರಿಸಬೇಕು ಅನ್ನೋ ಟಾರ್ಗೆಟ್ ಇಟ್ಕೊಂಡಿದೆ. ಎಕ್ಸ್ಪೋರ್ಟ್ಸ್ ಅನ್ನ ಐವತ್ತು ಸಾವಿರ ಕೋಟಿಗೆ ಏರಿಸಬೇಕು ಅನ್ನೋಂತ ಪ್ಲಾನ್. ಇಷ್ಟು ದಿನ ನಮ್ಮ ದೇಶ ಡಿಫೆನ್ಸ್ ಇಂಪೋರ್ಟ್ ದೇಶ ಆಗಿತ್ತು, ಮೆಜಾರಿಟಿ ಇಂಪೋರ್ಟ್ ಅನ್ನೇ ಮಾಡ್ಕೊಳ್ತಾ ಇತ್ತು. ಸೊ ಈಗ ಎಕ್ಸ್ಪೋರ್ಟ್ ಕಡೆ ಕೂಡ ಗಮನ ಕೊಡ್ತಾ ಇದೆ. ಈಗಾಗಲೇ ಎಕ್ಸ್ಪೋರ್ಟ್ ಕೂಡ ಆಗ್ತಾ ಇದೆ. ಮುಂದಿನ ನಾಲ್ಕು ವರ್ಷಗಳಲ್ಲಿ ಅದನ್ನ ಐವತ್ತು ಸಾವಿರ ಕೋಟಿ ತಲುಪಿಸಬೇಕು ಅನ್ನುವಂತ ಟಾರ್ಗೆಟ್ ಅನ್ನು ಸರ್ಕಾರ ನಿನ್ನೆ ಹೇಳಿದೆ. ಸೊ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು. India set to achieve a milestone in its defense sector, with Defense Minister Rajnath Singh announcing that the country's annual defense production is expected to reach three lakh crore twenty-eight twenty-nine. Singh emphasized the Modi government's focus on long-term gains in all sectors, aiming to develop India into a developed nation by twenty forty-seven. So ಮೂರು ಲಕ್ಷ ಕೋಟಿ ಅಂತಂದ್ರೆ it's not a small number. ಜೊತೆಗೆ ಎಲ್ಲ ಸೆಕ್ಟರ್ ನಲ್ಲೂ ಕೂಡ ಡೆವಲಪ್ ಆಗ್ಬೇಕು. ಡೆವಲಪ್ ಆದ್ರೆ ಮಾತ್ರ ಟ್ವೆಂಟಿ ಫಾರ್ಟಿ ಸೆವೆನ್ ಅಷ್ಟರಲ್ಲಿ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ ಅನ್ನಿಸ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಅದೇ ಟಾರ್ಗೆಟ್ ಸರ್ಕಾರ ಕೂಡ ಹೇಳ್ತಾ ಇದೆ. ಜೊತೆಗೆ ಇದೆಲ್ಲಾನು ಕೂಡ ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತ ಬೆನಿಫಿಟ್ಗಳು. ಶಾರ್ಟ್ ಟರ್ಮ್ ಅಲ್ಲಿ ಆಸ್ ಎ ಇನ್ವೆಸ್ಟರ್ಸ್ ನಮ್ಗೇನು ದೊಡ್ಡ ಲಾಭ ಆಗದೆ ಇರಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಲಾಭ ಆದೇ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಟ್ವೆಂಟಿ ಟ್ವೆಂಟಿಯಿಂದ ಇಲ್ಲಿವರೆಗೂ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಸಿಕ್ಕಿರುವಂತ ರಿಟರ್ನ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸಾಕಷ್ಟು ಸ್ಟಾಕ್ಗಳು ಮಾಡಿದೆ. ಸಾಕಷ್ಟು ಅನ್ನೋದಕ್ಕಿಂತ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಅಂತ ಹೇಳ್ಬೋದು. ಹಾಗೆ ನೋಡ್ಬೋದು, ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನು ಕೂಡ ಹೈಲೈಟ್ ಮಾಡಿದೆ. India has made in defence export which have increased from under one thousand crore to rupees sixteen thousand crore. ಅಂದ್ರೆ ಒಂದು ಸಾವಿರ ಕೋಟಿಗಿಂತ ಕಡಿಮೆ ಇತ್ತು ಎಕ್ಸ್ಪೋರ್ಟ್, ಈಗ ಹದಿನಾರು ಸಾವಿರ ಕೋಟಿ ತಲುಪಿದೆ. ಸೊ ಅದನ್ನ ಐವತ್ತು ಸಾವಿರ ಕೋಟಿ ತಲುಪಿಸುವಂತ ಟಾರ್ಗೆಟ್ ಮುಂದಿನ ನಾಲ್ಕು ವರ್ಷಗಳಲ್ಲಿ. ಹಾಗೆ ನೋಡಬಹುದು, ಬೂಸ್ಟಿಂಗ್ ಇಂಡಿಜಿನಿಯಸ್ ಡಿಫೆನ್ಸ್ ಪ್ರೊಡಕ್ಷನ್. ಇದು ಟ್ವೆಂಟಿ ಟ್ವೆಂಟಿಯಲ್ಲಿ ಯಾವಾಗ ನರೇಂದ್ರ ಮೋದಿ ಅವರು ಆತ್ಮನಿರ್ಭರ ಭಾರತ ಅಂತ ಒಂದು ಘೋಷಣೆಯನ್ನ ಮಾಡಿದ್ರು, ಅಲ್ಲಿಂದ ಕೂಡ ಟ್ರಾಕ್ಷನ್ ಅನ್ನ ಪಡ್ಕೊಂಡಿದೆ ನಮ್ಮ ದೇಶೀಯ ಉತ್ಪಾದನೆ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ಅಲ್ಲೂ ಕೂಡ.
ಅದನ್ನೇ ಹೇಳಿದ್ದಾರೆ ನೋಡಬಹುದು, ಆತ್ಮನಿರ್ಭರ ಭಾರತ್, P M Modi's vision of Atmanirbhar Bharat. ಅಂದ್ರೆ ನಮಗೆ ಬೇಕಾದ್ದನ್ನ ನಾವೇ ತಯಾರಿಸ್ಕೊಳ್ಳೋದು, ಬಳಸೋದು. ಇದರಿಂದ ಸಾಕಷ್ಟು ಬೆನಿಫಿಟ್ ಇದೆ, ದೇಶಕ್ಕಾಗ್ಬೋದು, ಇಂಡಿವಿಜುವಲ್ ಪರ್ಸನ್ಗೂ ಕೂಡ ಅಷ್ಟೇ. ಅದು ದೇಶದ ಲೆಕ್ಕಾಚಾರದ ತುಂಬಾ ದೊಡ್ಡ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಇಂಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ, ಫಾರಿನ್ ರಿಸರ್ವ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದೇ ನಾವು ಎಕ್ಸ್ಪೋರ್ಟ್ ಮಾಡಂಗಾದ್ರೆ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆದ್ರೆ ನಮಗೆ ಹೊರಗಡೆಯಿಂದ ಇನ್ಫ್ಲೋ ಬರುತ್ತೆ. ಅದು ಯಾವುದೇ ಒಂದು ಎಕಾನಮಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಅದನ್ನೇ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ಮಾಡ್ತಾ ಇದೆ. ಅಲ್ಲಿಂದ ಸಾಕಷ್ಟು ಆರ್ಡರ್ಗಳು ನಮ್ಮ ದೇಶೀಯ ಕಂಪನಿಗಳಿಗೆ ಸಿಕ್ಕಿದಾವೆ. ಹಾಗಾಗಿ ದೇಶೀಯ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇರೋದು. ಇಲ್ಲಿ ನೋಡಬಹುದು ಎರಡನೇ point, strengthening domestic defence industry. So ಖಂಡಿತ ತುಂಬಾನೇ ಸ್ಟ್ರೆಂತ್ ಪಡ್ಕೊಳ್ತಾ ಇದೆ ನಮ್ಮ ದೇಶೀಯ ಕಂಪನಿಗಳಲ್ಲಿ. ಸೇಮ್ ಅಗೇನ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು, seven eight years ago defence export did not even touch rupees one thousand crore. Today it has touched sixteen thousand crore. By twenty twenty eight twenty nine annual defence production is expected to reach three lakh crore and defence exports fifty thousand crore. ಹಾಗೆ budget allocation and strategic acquisitions ಬಗ್ಗೆ ಕೂಡ ಕೆಲವೊಂದು ಪಾಯಿಂಟ್ಸ್ ಅವರು ಮೆನ್ಷನ್ ಮಾಡಿದ್ದಾರೆ. ಎಸ್ಪೆಷಲಿ ಮೊನ್ನೆಯ budget six point two lakh crore budget ಅನ್ನ ಡಿಫೆನ್ಸ್ ಮಿನಿಸ್ಟ್ರಿಗೆ ಅಂತಾನೆ ತೆಗೆದಿಟ್ಟಿದ್ದಾರೆ. ಹಾಗೆ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ಕ್ಯಾಪಿಟಲ್ ಅಕ್ವಿಸೇಷನ್ ಅಪ್ರೂವಲ್ ಆಗಿದೆ ಅಂತ ಹೇಳಿದ್ದಾರೆ. ಎಲ್ಲ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಇಂಡಿಯನ್ ಆರ್ಮಿ ಆಗ್ಬೋದು, ನೇವಿ, ಏರ್ ಫೋರ್ಸ್ ಎಲ್ಲಾನು ಸೇರಿ. ಹಾಗೆ future outlook and industry opportunities ಬಗ್ಗೆ ನೋಡಬಹುದು. Government's focus on long term gain, emphasising that self reliance in defence production is essential for India security. ಹಾಗೆ ನೋಡಬಹುದು, seventy five percent of the capital acquisition budget for procurement from local companies. ನಮ್ಮ ದೇಶೀಯ ಕಂಪನಿಗಳಿಂದ ಎಪ್ಪತ್ತೈದು ಪರ್ಸೆಂಟ್ ಅಕ್ವಿಸೇಷನ್ಸ್ ಅನ್ನ ಮಾಡ್ಬೇಕಂದ್ರೆ ಯಾವುದೇ ಡಿಫೆನ್ಸ್ ಗೆ ಸಂಬಂಧಿಸಿದ ಪ್ರಾಡಕ್ಟ್ ಅನ್ನ ಇವರು ಬೈ ಮಾಡಿದ್ರು ಕೂಡ ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ದೇಶೀಯ ಕಂಪನಿಗಳೇ ಇರಬೇಕು ಅನ್ನೋಂತ ಟಾರ್ಗೆಟ್ ಇತ್ತು. ಅದನ್ನ ಫಾಲೋ ಮಾಡ್ತಿದ್ದಾರೆ ಕೂಡ. ಹಾಗಾಗಿ ಸಾಕಷ್ಟು ಕಂಪನಿಗಳಿಗೆ ಒಳ್ಳೊಳ್ಳೆ ಆರ್ಡರ್ ಸಿಗ್ತಾ ಇರೋದು. ಹಾಗೆ ನೋಡಬಹುದು, he said in the coming twenty to twenty five years these companies on the back of their innovation will help give a new dimension to India strong identity and stage. ಇದು ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಇವೆಲ್ಲನೂ ಕೂಡ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂತವೆ ಇವತ್ತಿನಿಂದ ಪ್ರಿಪರೇಷನ್ಸ್ ಅನ್ನ ಮಾಡಿದ್ರೆ. ಈಗಾಗಲೇ ಟ್ವೆಂಟಿ ಟ್ವೆಂಟಿ ಇಂದಾನೆ ಇದಕ್ಕೆ ಪ್ರಿಪರೇಷನ್ಸ್ ಆಗಿದೆ, ನಡೀತಿದೆ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಿದ್ದಾವೆ. ಹಾಗಾಗಿನೇ ಒನ್ ತೌಸಂಡ್ ಕ್ರೋರ್ ಒಳಗಡೆ ಇದ್ದಂತಹ ಡಿಫೆನ್ಸ್ ಎಕ್ಸ್ಪೋರ್ಟ್ ಈಗ ಹದಿನಾರು ಸಾವಿರ ಕೋಟಿ ತಲುಪ್ತಾ ಇರೋದು. ಇಲ್ಲ ಅಂದ್ರೆ ಖಂಡಿತ ಅಸಾಧ್ಯ ಅಂತಾನೆ ಹೇಳ್ಬೋದಿತ್ತು. ಹಾಗೆ ಐವತ್ತು ಸಾವಿರ ಕೋಟಿಯನ್ನ ತಲುಪಬಹುದು ಅಥವಾ ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಬೇಗನೆ ಕೂಡ ತಲುಪಬಹುದು. ಬಟ್ ಸರ್ಕಾರ ಯಾವ ರೀತಿ ಈ ಸೆಕ್ಟರ್ ಅಲ್ಲಿ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಮುನ್ನುಗ್ಗುತ್ತೋ ಅಷ್ಟೇ ಬೇಗ ನಾವು ಇದನ್ನ ಅಚೀವ್ಮೆಂಟ್ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ವರ್ಕ್ ಮಾಡ್ತಿದೆ ಕರೆಂಟ್ ಗವರ್ನಮೆಂಟ್. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಈ ಮೂರು ಲಕ್ಷ ಕೋಟಿ ಟಾರ್ಗೆಟ್ ಅಚೀವ್ ಮಾಡ್ಬೇಕು ಅಂತಂದ್ರೆ ಯಾವೆಲ್ಲ ಕಂಪನಿಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೇಕು, ಅದಕ್ಕೆ ನಾವು ಬರೋದಾದ್ರೆ ಮೊದಲಿಗೆ ನೋಡ್ಬೋದು ಸುಮಾರು ಡಿಫೆನ್ಸ್ ಸ್ಟಾಕ್ ಗಳಿದಾವೆ. ಒಂದಲ್ಲ ಎರಡಲ್ಲ, ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು ಇರ್ಬೋದು, ಅದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು. ಸೊ ಇವುಗಳ ಪರ್ಫಾರ್ಮೆನ್ಸ್ ಇನ್ನು ಭರ್ಜರಿ ಆಗ್ಬೇಕಾಗುತ್ತೆ ಆ ಅಚೀವ್ಮೆಂಟ್ ಅನ್ನ ಮಾಡ್ಬೇಕು ಅಂತ. ಸೊ ಖಂಡಿತ ಸಾಕಷ್ಟು ಸ್ಟಾಕ್ ಗಳಿಗೆ ಒಳ್ಳೊಳ್ಳೆ ಆರ್ಡರ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟೇ ಇರೋದಿಲ್ಲ. ಸೊ ಇಲ್ಲಿ ನಾವು in case next four years ಅಲ್ಲಿ ಈ ಅಚೀವ್ಮೆಂಟ್ ಮಾಡ್ತು ಅಂತ ಇಟ್ಕೊಳ್ಳಿ ನಮ್ಮ ದೇಶ, ಈ ಸ್ಟಾಕ್ ಖಂಡಿತ ಈಗಿನ ಲೆವೆಲ್ ಇಂದ two X, three X, four X, five X ಕೂಡ ಆಗುವಂತ ಎಲ್ಲ ಸಾಧ್ಯತೆಗಳು. ಸೊ ಭರ್ಜರಿ ರಿಟರ್ನ್ಸ್ ಅನ್ನ ನಾವು ಡಿಫೆನ್ಸ್ ಸೆಕ್ಟರ್ ಎಕ್ಸ್ಪೆಕ್ಟ್ ಮಾಡಬಹುದು, ಇನ್ ಕೇಸ್ ಈ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ. ಹಾಗೆ ಈ ನ್ಯೂಸ್ ಬಂದ ತಕ್ಷಣ ನಾಳೆನೆ ಸ್ಟಾಕ್ ಗಳಲ್ಲಿ ರ್ಯಾಲಿ ಬರುತ್ತೆ ಅಂತಲ್ಲ, ಇದು ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತ ಬೆನಿಫಿಟ್. ಯಾಕಂದ್ರೆ ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆದಂಗ ಆದಂಗೆ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ಬಿಟ್ಟು ತುಂಬಾ ಜನ ನ್ಯೂಸ್ ಬಂತ ನೆಕ್ಸ್ಟ್ ಡೇ ಸ್ಟಾಕ್ ಗಳಲ್ಲಿ ರ್ಯಾಲಿ ಬರಬೇಕು, ಆ ರೀತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದು ಸಮ್ ಟೈಮ್ಸ್ ಓಕೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ, ಬಟ್ not always. ಆದ್ರೆ ರ್ಯಾಲಿ ಬರ್ಲಿ, ಡೌನ್ ಫಾಲ್ ಬರ್ಲಿ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಬರ್ಲಿ, ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಒಳ್ಳೆ ಪ್ರಮಾಣದ ರಿಟರ್ನ್ಸ್ ಅನ್ನ next four to five years ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು, ಇನ್ ಕೇಸ್ ಇದೇ ರೀತಿ ಬೆಳವಣಿಗೆಗಳು ಆಗ್ತಾ ಇದ್ರೆ ಈ ಸೆಕ್ಟರ್ ಅಲ್ಲಿ. ಸೊ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳನ್ನು ನೀವು ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಅಸ್ತ್ರ ಮೈಕ್ರೋವೇವ್ ಇದೆ, ಸಿಕ್ಸ್ ತರ್ಟಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಭಾರತ್ ಡೈನಾಮಿಕ್ಸ್ ಇದೆ, ಭಾರತ್ ಎಲೆಕ್ಟ್ರಾನಿಕ್ಸ್ ಅಥವಾ B L, Bharat Forge, Cochin Shipyard, Data Patterns, D C X Systems, Hindustan Aeronautics ಅಥವಾ H A L, Idea Forge Technology, Kaynes Technology, Mazagon Dock Ship Builders, MTAR Technologies, Paras Defence, Premier Explosive, Solar Industries. ಇವಲ್ಲದೆ ಇನ್ನೂ ಸಾಕಷ್ಟು ಕಂಪನಿಗಳಿದ್ದಾವೆ ನೋಡ್ಬೋದು. ಅಪೋಲೋ ಮೈಕ್ರೋ ಸಿಸ್ಟಮ್ಸ್ ಇದೆ, ಬಿ ಎಂ ಎಲ್ ಇದೆ, ಝೆನ್ ಟೆಕ್ನಾಲಜೀಸ್, ಮಿದಾನಿ, ಹೀಗೆ ಸಾಕಷ್ಟು ಕಂಪನಿಗಳು ನಮಗೆ ಸಿಗ್ತಾ ಹೋಗ್ತವೆ. ಸೊ ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ, ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದು. ನಾವೀಗಾಗಲೇ ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ಡೀಟೇಲ್ ವಿಡಿಯೋಗಳನ್ನ ಮಾಡಿದ್ವಿ, ನಿಮ್ಗೆ ಗೊತ್ತಿದೆ. ಝೆನ್ ಟೆಕ್ನಾಲಜೀಸ್ ಬಗ್ಗೆ ಕವರ್ ಮಾಡಿದ್ವಿ, ಎಚ್ ಎಲ್ ಬಗ್ಗೆ ಅಂತೂ ಸಾಕಷ್ಟು ಸಲ ಕವರ್ ಮಾಡಿದ್ವಿ, Cochin Shipyard, B L, B M L, Paras Defence, Data Patterns, Mazagon Dock, Solar Industries ಬಗ್ಗೆ ಕೂಡ ಸಾಕಷ್ಟು ಸಲ ಮಾತಾಡಿದ್ವಿ. ಭಾರತ್ ಫೋರ್ಜ್, ಎಂಟಾರ್ ಟೆಕ್ನಾಲಜಿ, ಎಂಟಾರ್ ಅಲ್ಲಂತೂ ಸಾಕಷ್ಟು ಆಪರ್ಚುನಿಟಿ ಸಿಗುತ್ತೆ. ಯಾಕಂದ್ರೆ ಮೂರು ಒಳ್ಳೊಳ್ಳೆ ಸೆಕ್ಟರ್ ಇದೆ. ನ್ಯೂಕ್ಲಿಯರ್ ಪವರ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ, ರಿನ್ಯೂವಬಲ್ ಎನರ್ಜಿ ಇದೆ, ಡಿಫೆನ್ಸ್ ಇದೆ. ಮೂರು ಕೂಡ ತುಂಬಾನೇ ದೊಡ್ಡ ಮಟ್ಟದ ಗ್ರೋತ್ ಆಪರ್ಚುನಿಟಿ ಇರುವಂತಹ ಸೆಕ್ಟರ್ಗಳು. ಹಾಗಾಗಿ ಎಂಟಾರ್ ಟೆಕ್ನಾಲಜೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ರಿಸ್ಕ್ ಇದ್ದದ್ದು, ಸೊ ರಿಸ್ಕ್ ರಿವಾರ್ಡ್ ಅನ್ನ ಅರ್ಥ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಇನ್ನು ಸೋಲಾರ್ ಇಂಡಸ್ಟ್ರೀಸ್ ಬಂದ್ರೆ ಅದು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದೆ, ಜೊತೆಗೆ ಫಂಡಮೆಂಟಲಿ ಕೂಡ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇನ್ನು ಬಿ ಎಲ್ ಬಗ್ಗೆ ಕೂಡ ಸಾಕಷ್ಟು ಸಲ ನಾವೀಗಾಗಲೇ ಮಾತಾಡಿದ್ವಿ. ಒಂದು ಸರ್ಕಾರಿ ಕಂಪನಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. Mazagon Dock Ship Builder, ship building companies ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಆಪರ್ಚುನಿಟಿ ಎಕ್ಸ್ಪೆಕ್ಟ್ ಮಾಡುವುದು. ಕಾರಣ ಕಡಿಮೆ ಕಂಪನಿಗಳಿದಾವೆ, ಮೂರಿಂದ ನಾಲ್ಕು ಕಂಪನಿಗಳು ಸಿಗಬಹುದು ಶಿಪ್ ಬಿಲ್ಡಿಂಗ್ ಅಲ್ಲಿ. ಸೊ ಹಾಗಾಗಿ ಅವುಗಳ ಕಡೆ ಕೂಡ ನೀವು ಗಮನ ಕೊಡಬಹುದು. ಕೊಚ್ಚಿನ್ ಶಿಪ್ ಯಾರ್ಡ್ ಆಗ್ಬೋದು, ಮಜಗಾಂವ್ ಡಾಕ್ ಆಗ್ಬೋದು, ಇನ್ನು ಕೆಲವು ಆಸ್ ಎ ಪ್ರಾಕ್ಸಿ ಕೆಲಸ ಮಾಡುವಂತ ಕಂಪನಿಗಳಿದೆ ಶಿಪ್ ಬಿಲ್ಡಿಂಗ್ ಅಂತವನ್ನು ಕೂಡ ನೀವು ಐಡೆಂಟಿಫೈ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಮುಂದಿನ ನಾಲ್ಕರಿಂದ ಐದು ವರ್ಷಗಳಲ್ಲಿ. ಸೊ ನಾವು ಆರು ತಿಂಗಳು ವರ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಆರು ತಿಂಗಳು ವರ್ಷದಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು ಸ್ಟಾಕ್ ಗಳಲ್ಲಿ. But five six years, seven years, ten years ಯಾರಾದ್ರೂ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ ಗಳನ್ನು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಈ ಟಾರ್ಗೆಟ್ ಅಚೀವ್ಮೆಂಟ್ ಆದಷ್ಟು ಬೇಗ ಸಾಧ್ಯ ಆದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ನಾಳೆ ಡಿಫೆನ್ಸ್ ಸ್ಟಾಕ್ಗಳು ನಿಮ್ಮ ಫೋಕಸ್ ಅಲ್ಲಿ ಇರಲಿ. ಹಾಗಂತ ನಾಳೆ ನೆಗೆಟಿವ್ ರಿಯಾಕ್ಷನ್ ಬರ್ತಾವ, ಪಾಸಿಟಿವ್ ರಿಯಾಕ್ಷನ್ ಬರ್ತಾವ ಗೊತ್ತಿಲ್ಲ. ನೆಗೆಟಿವ್ ಬರುವಂತ ಚಾನ್ಸಸ್ ಏನಿಲ್ಲ, ಯಾಕಂದ್ರೆ ನ್ಯೂಸ್ ಪಾಸಿಟಿವ್ ಇದೆ. ಬಟ್ ಹಾಗಂತ ಪಾಸಿಟಿವೇ ಇರಬೇಕು ಅಂತ ಏನಿಲ್ಲ. ಸೊ ಇದು ಮಾರ್ಕೆಟ್ ಹೇಗ್ ಬೇಕಾದ್ರೂ ರಿಯಾಕ್ಟ್ ಮಾಡಬಹುದು. ಬಟ್ ನಿಮ್ಮ ಫೋಕಸ್ ಅಲ್ಲಿ ಇರಲಿ ನಾಳೆ ಈ ಷೇರುಗಳು. ಸರಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.